ನೈಟಿಂದಾನೇ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೆ.
ಉಂತ ಉಂತ.
ಆಮೇಲೆ ಜೀವ.
ಒಂದು ನಾಲ್ಕು ಮದಿ ಮಾಡಿದಷ್ಟು ಮಂಡಿ ಬಿಸಿ ಇತ್ತವಳಿ.
ಆಬ್ವಿಯಸ್ಲಿ ಸ್ಫೂರ್ತಿನ ಮಿಸ್ ಮಾಡ್ಕಂತದ್ ನಾವು, ಅವಳು ಅಲ್ಲಿ ಇದ್ಲು.
ಹೊರಟಿಂಗ್.
ನನ್ನ ಬರ್ಡೇ ಅಲ್ಲ ಗಿರಿ?
ಹೌದು.
ನಮಸ್ಕಾರ, ನಾನು Priya Poojary, welcome to the channel. So ಇವತ್ತು ನೈಟಿಂದಾನೇ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೆ, because ಇನ್ನು ಸ್ವಲ್ಪ ಹೊತ್ತು, ಒಂದು 20 ಮಿನಿಟ್ ಅಲ್ಲ, ಹಾಫ್ ಆನ್ ಅವರ್ ಬಿಟ್ಟರೆ ನನ್ನ ಬರ್ಡೇ ಅಲ್ಲ ಗಿರಿ?
ಹೌದು.
ಸೊ ನಾ ಗಿರಿ ನಂಗೆ ಸರ್ಪ್ರೈಸ್ ಆಗಿ ಎಲ್ಲಿಗೆ ಸರ್ಪ್ರೈಸ್ ಅಂತದಿಲ್ಲ, ಬಟ್ ಆದರೂ ಅವ್ರಿಗೆ ಸರ್ಪ್ರೈಸ್ ಕೊಡೋ ಸ್ವಲ್ಪ ಬತ್ತಿಲ್ಲ. ಬಟ್ ಅವರೆಲ್ಲ ಪ್ಲ್ಯಾನ್ ಮಾಡಿದ್ರು, ನನ್ನನ್ನು ಎಲ್ಲಿ ಕರ್ಕೊಂಡು ಹೋತೆ ಅಂತ ಹೋತಿದ್ರು. ಲೈಕ್ ನಾವೆಲ್ಲರೂ ಟೀಮ್ ಅಂತಿದ್ದೆ, ನಾವೆಲ್ಲರೂ ಮನೆ ಫ್ಯಾಮಿಲಿ ಸೇರಿ ಒಂದು ಕಡೆಗೆ ಹೋತಿತ್ತು. ಸೊ ಅಲ್ಲಿ ಹೆಂಗಿರುತ್ತೆ. ಇವತ್ತು ಬರ್ಡೇ ನಂದು, 14th Feb ಬಂದರೆ one and only Priya birthday. So ಎಂತ ಅನ್ಸ್ತಿತ್ತು ಗಿರಿ ಅವರೇ, ನಿಮ್ಮ wife birthday, after marriage first birthday?
ಇನಿ ಪ್ರಿಯನ ಬರ್ಡೇ.
ಅಚ್ಚಾ.
ಈ ದಿನ ವರ್ತಿ ಸೆಲೆಬ್ರೇಷನ್ ಬಂದದ್ದು ನಮ್ಮ ಸ್ವಲ್ಪ. ಸೊ ಅಂಚ ಖುಷಿ ಆವೊಂದುಂಡು.
ಎಸ್, ಆ್ಯಂಡ್ ನನ್ನ ಅಕ್ಕನವ್ರನ್ನೆಲ್ಲ ಮಿಸ್ ಮಾಡ್ತೆ, because every year ನಾವು ರೂಮಲ್ಲಿ ಒಟ್ಟಿಗೆ ಇಪ್ಪತ್ತಿಗೆ, ಎವ್ರಿ ಇಯರ್ 2019 ಇಂದ ಮೇ ಬಿ ಅವರೇ ನನಗೆ ಫಸ್ಟ್ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದೀರೋ. ಎವ್ರಿ ಇಯರ್ ನನ್ನ ಬರ್ಡೇನ ತುಂಬ ಚಂದ ಮಾಡಿ ಸೆಲೆಬ್ರೇಟ್ ಮಾಡ್ತಿದ್ದೆ, ಯಾಕಂದರೆ ನಮ್ಮ ರೂಮಲ್ಲಿ ನಾನೇ ಸಣ್ಣವಳಿದ್ದೆ. ಸೊ ತುಂಬ ಎಕ್ಸೈಟ್ಮೆಂಟ್ ನಂಗೆ ನನ್ನ ಬರ್ಡೇ ಅಂದರೆ. ಹಾಗಾಗಿ
ಹಬ್ಬ ಹಬ್ಬ, ಬರ್ಡೇ ಹಬ್ಬ.
ಹಾಂ, ಬರ್ಡೇ ಹಬ್ಬ ಥರ ಸೆಲೆಬ್ರೇಟ್ ಮಾಡ್ತಿದ್ದೆ. ಹಾಗಾಗಿ ಅವ್ರು ನಂಗೆ ನನ್ನ ಬರ್ಡೇ ತುಂಬ ಚಂದ ಮಾಡಿ ಪ್ಲ್ಯಾನ್ ಮಾಡಿ ಮಾಡ್ತಿದ್ದೆ. ಸೊ ಈ ಸರ್ತಿ ಆಬ್ವಿಯಸ್ಲಿ ನಂದು ಹಸ್ಬೆಂಡ್ ಒಟ್ಟಿಗೆ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದೆ, ತುಂಬ ಖುಷಿ. ಲಾಸ್ಟ್ ಇಯರ್ ಮದುವೆ ಫಿಕ್ಸ್ ಆಗಿತ್ತು, ಬಟ್ ಅವ್ರು ಮುಂಬೈ, ನಾನು ಬ್ಯಾಂಗ್ಳೂರಲ್ಲಿ ಇದ್ದಿತ್ತು. ಆ್ಯಸ್ ಅ ಫಸ್ಟ್ ಇಯರ್ ನಾವಿಬ್ಬರು ಜೊತೆಗೆ ಸೆಲೆಬ್ರೇಟ್ ಮಾಡ್ತಿತ್ತು, ಮಸ್ತ್ ಖುಷಿ ಆಗ್ತಿತ್ತು ನಂಗಂತೂ. ಸೊ ಗಿರಿ ನಂಗೆ ಗಿಫ್ಟ್ ಹಿಡ್ಕೊಂಡ್ ಬಂದಿರೋ, ಕಾಣ್ಗಿಂತ ಹಿಡ್ಕೊಂಡು ಬಂದಿರೋ ಅಂತ.
ಅದೇ ಹೆಂಗ್ ಗೊತ್ತ ಹಿಡ್ಕೊ ಬಂದಿರ? ನಿಂಗೆ ಹೆಂಗ್ ಗೊತ್ತಾಯ್ತು ಹಿಡ್ಕೊ ಬಂದಿರ? ನಾ ಹಿಡ್ಕಂಡ.
ನಂಗೆ ಗೊತ್ತಾಯ್ತು ಅವ್ರದ್ದು ಗಿಫ್ಟ್ ಹಿಡ್ಕೊಂಡು ಬಂದಿದ್ದು ನಂಗಂತ. Let's see. So ನಾನು ಎಲ್ಲಿಗೆ ಹೋತಿತ್ತು ಅದೆಲ್ಲ ನಾನು ಅಪ್ಡೇಟ್ ಮಾಡ್ತೆ. ಹಾಗೆ ನಾಳೆ ನನ್ನ ದಿನ ಹ್ಯಾಂಗಿರುತ್ತೆ ಪ್ರತಿಯೊಂದು ನಾನು ಅಪ್ಡೇಟ್ ಮಾಡಿ. ನಾವು ಎಂಥದ್ದು ಜಾಸ್ತಿ ಪ್ಲ್ಯಾನ್ ಮಾಡಲಿಲ್ಲ. ಅಗೇನ್ ನಮ್ಗೆ ಊರಿಗೆ ಹೋಗ್ತಿತ್ತು, ಸೊ ಪ್ಯಾಕಿಂಗ್ ಗಿಕ್ಕಿಂಗ್ ತುಂಬಾ ಅದು ಕೆಲಸ ಇತ್ತು ನಮಗೆ. ಅದ್ರೊಟ್ಟಿಗೆ ಇದನ್ನು ಬ್ಯಾಲೆನ್ಸ್ ಮಾಡ್ಕೊ. ಆ್ಯಂಡ್ ನಾಡ್ದು ಹೋತಿಪ್ಪೋದ್ರಿಂದ ನಿದ್ದೆ ಬೇರೆ ಇರ್ತಿಲ್ಲ, ಸೊ ನಾವು ನಾಳೆ ಜಾಸ್ತಿ ನಿದ್ದೆನೂ ಮಾಡೋಕಿರುತ್ತೆ.
ವಿಡಿಯೋ.
ನಂಗೆ ಹಿಂಗೆ ಯಾವಾಗಲೂ ನನ್ನ ಬರ್ಡೇ ಅಂದರೆ ತುಂಬ ಎಕ್ಸೈಟ್ಮೆಂಟ್ ನಂಗಂತೂ. ಹಾಯ್ ಗಿರಿ ಅವರೇ.
ಹೇಳಿ.
ಸೊ ನೀವು ಕಂಡಂಗೆ ನಿಮ್ಮ ಹೆಂಡತಿ ಬಗ್ಗೆ ಹೇಳಿ ಕಾಂಬ. ಲೈಕ್ ನನ್ನ ಬರ್ಡೇ ಅಲ್ಲ ಇವತ್ತು, ಸೊ ನನ್ನ ಬಗ್ಗೆ ಹೇಳಿ ಕಾಂಬ.
ನಿನ್ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ ಅದು.
ಅದಕ್ಕೆ ಎಂತ ಹೇಳೋದು ನಂಗೆ ಗೊತ್ತಾಗ್ತಿಲ್ಲ ಅಷ್ಟು.
ಆಯ್ತು.
ಯಾವ್ದು ಫಸ್ಟ್ ಶುರು ಮಾಡೋದು, ಯಾವ್ದು ಲಾಸ್ಟ್ ಮಾಡೋದು?
ಯಾವ್ದಾದ್ರು ಅಡ್ಡಿಲ್ಲ.
ಯಾವ್ದಾದ್ರು ಅಡ್ಡಿಲ್ಲ ಅಂದ್ರೆ ಅದು ಹಂಗೆ.
ಓಕೆ, ನನ್ನ ಹತ್ರ ಇಪ್ಪ ಒಳ್ಳೆ ಗುಣಗಳು ಮತ್ತೆ ಕೆಟ್ಟ ಗುಣ, ಕೆಟ್ಟ ಗುಣ ಅಂತಲ್ಲ, ನಿಮಗೆ ಇಷ್ಟ ಇಷ್ಟ ಇರ್ತದೆ, ಬೇಡ ಬಿಡಿ, ಅಥವಾ ಇಷ್ಟ ಇಪ್ಪದು ಮಾತ್ರ ಹೇಳಿದ್ರೆ ಸಾಕು ಅನ್ಸುತ್ತೆ. ಹೇಳಿ ಒಂದಾದ್ರೂ ಹೇಳಿ. ನಿಮಗೆ ನಾನು ಇಷ್ಟು ದಿನ ಒಂದು ವರ್ಷ ಆಲ್ಮೋಸ್ಟ್ ನಮ್ದು ಆ್ಯನಿವರ್ಸರಿ ಸಮೇತ ಬಂತು, ಒನ್ ವೀಕ್ ಡಿಫ್ರೆನ್ಸ್ ಅಷ್ಟೇ ನಮ್ಮ ಬರ್ಡೇಗೂ ಆ್ಯನಿವರ್ಸರಿಗೂ. ಸೊ ಒಂದು ವರ್ಷ ಮುಂಚೆ ನನಗೆ ಗುರ್ತಾಯಿತ್ತು, okay, but as a wife ನಿಮ್ಮೊಟ್ಟಿಗೆ 24x7 hours ಇರ್ತಿಲ್ಲ ನಾನು ಅದು.
ಅದಂದ್ರೆ ಎಲ್ಲದೂ ಇಷ್ಟನೇ. ಅದು ಇದಂತ ಎಂತ ಇಲ್ಲ.
ಹೇಳಿ, ನಾನು ಹೆಂಗೆ ಬ್ಯಾಲೆನ್ಸ್ ಮಾಡ್ತೆ ಫ್ಯಾಮಿಲಿ, ವರ್ಕ್, ನಿಮ್ಮ ಎಲ್ಲ, ಅದಾದರೂ ಹೇಳಿ.
ಅದು ಒಳ್ಳೆ ಬ್ಯಾಲೆನ್ಸ್ ಮಾಡ್ತಾಳೆ. ಬೆಳಿಗ್ಗೆ ಎದ್ದು ಚಾಯ್ ತಿಂಡಿ, ಆಮೇಲೆ ವರ್ಕ್, ಆಮೇಲೆ ಆಫ್ಟರ್ನೂನ್ ಲಂಚ್, ಡಿನ್ನರ್ ಎಲ್ಲ. ಅದೆಲ್ಲ ಒಳ್ಳೆ ಮಾಡ್ತಾರೆ, ಅದೇನಿಲ್ಲ. ಮತ್ತೆ ಮತ್ತೆಲ್ಲ ಇತ್ತು, ನೆನಪತ್ತಿಲ್ಲ.
ಬರ್ಡೇ ನಂಗೆ ಎಷ್ಟು ಎಕ್ಸೈಟ್ಮೆಂಟ್ ನೀವು ಕಂಡಿದ್ದೀರಿ ಅಲ್ಲ?
ಒಂದು ತಿಂಗಳಿಂದ ಮಂಡೇ ಬರ್ಡೇ ಚಾಲು ಇತ್ತು ಪ್ರಿಪ್ರೇಷನ್ ಮಾಡೋಕೆ. ಒಂದು ನಾಲ್ಕು ಮದಿ ಮಾಡಿದಷ್ಟು ಮಂಡಿ ಬಿಸಿ ಇತ್ತವಳಿ ಒಂದು ಬರ್ಡೇ ಮಾಡ.
ಸಣ್ಣದಿಂದ ನನ್ನ ಬರ್ಡೇ ತುಂಬ ಇಷ್ಟ. ನಾ ಎಲ್ರಿಗೂ ಅಬ್ವಿಯಸ್ ಎಲ್ರಿಗೂ ಅದು ಇಷ್ಟ ಇರುತ್ತೆ ಅನ್ಕಂತೆ. ಕೆಲವೊಬ್ರು ಹೇಳ್ಕಂತ, ಕೆಲವೊಂದು ಎಕ್ಸ್ಪ್ರೆಸ್ ಮಾಡ್ಕಂತ, ಕೆಲವೊಬ್ರು ನಿಮ್ಮ ಥರ ಸುಮ್ಮನೆ ಇರ್ತಾರೆ. ಬಟ್ ಆಬ್ವಿಯಸ್ಲಿ
ಇದ್ದವ್ರ ಹತ್ರ ಹೇಳಿ ಬಂದೇಳಿ ನೀನು.
ಹಾಂ, ನಂಗೆ ಸಿಗ್ದಾರ ನಾನು ಹೇಳ್ದೆ ನಾಳೆ ನನ್ನ ಬರ್ಡೇ, ನನ್ನ ಬರ್ಡೇ ಅಂತ.
ನನ್ನ birthday ನಾಳೆ, ಬರ್ಡೇ.
ನಾನು ಮುಂಚೆ ನಾನು ಹಾಗೆ ಮಾಡ್ತಿದ್ದೆ, ನನ್ನ ಬರ್ಡೇ ಅಂತ ಕೆಲವೊಬ್ರಿಗೆ ಫೋನ್ ಮಾಡಿ ತಮ್ಮಂಗೆಲ್ಲ, ಏ ನಾಳೆ ನನ್ನ ಬರ್ಡೇ ಗೊತ್ತಲ್ಲ ಅಂತ ಹಾಗೆಲ್ಲ ಹೇಳ್ತೆ ನಾನು. ಬಟ್ ಅದೊಂಥರ ಖುಷಿ, ಅದೊಂಥರ ಸೆಲ್ಫ್ ಲವ್ ಇರ್ಕಲ್ದ. ಮತ್ತು ಈ ವರ್ಷದ ಬರ್ಡೇ ನಂಗೆ ತುಂಬ ಸ್ಪೆಷಲ್. ತುಂಬ ಖುಷಿಯಾಗಿದ್ದೆ ನನ್ನ ಲೈಫಲ್ಲೂ. ಸೊ ಇದೇ ಥರ ಖುಷಿ ಖುಷಿಯಾಗಿ ಇರ್ಕಂಬುದು ನನ್ನ ಆಸೆ. ಕೆಲಸ ಮಾಡ್ಕೊಂಡು ನಮ್ಮ ಲೈಫಲ್ಲಿ ಎಂತೆಲ್ಲ ಬೇಕು ಅದನ್ನು ನಾವು ಪ್ಲ್ಯಾನ್ ಮಾಡ್ಕೊಂಡು ತಕೊಂಡು ಅದರೊಟ್ಟಿಗೆ ಎಷ್ಟು ಖುಷಿಯಿಂದ ಇರುತ್ತೆ. ಥಿಂಗ್ಸ್ ಅಷ್ಟೇ ನಮ್ಗೆ ಖುಷಿ ಕೊಡೋದಿಲ್ಲ. ಸೊ ಮೆಮೊರೀಸ್ ಆಗಿರ್ಲಕ್ಕ ಅಥವಾ ನಮ್ಮ ಬಾಂಡಿಂಗ್ ಆಗಿರ್ಲಕ್ಕ, ನಾವು ಒಬ್ರೊಟ್ಟಿಗೆ ಅಂದರೆ ನಮ್ಮ ಮನೆಯವ್ರೊಟ್ಟಿಗೆ ಆಗಿರ್ಲಕ್ಕ, ಫ್ಯಾಮಿಲಿ ಒಟ್ಟಿಗೆ ಆಗಿರ್ಲಕ್ಕ, ಇಪ್ಪುವಂಥ ರೀತಿ ಆಗಿರ್ಲಕ್ಕ, ಪ್ರತಿಯೊಂದು ಆಬ್ವಿಯಸ್ಲಿ ತಪ್ಪುಗಳಾಯ್ತು. ಬಟ್ ನಾವು ಅದನ್ನು ಹ್ಯಾಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಯ್ಕಂಬುದು ನಾವು ಕಲಿಕ್, ಇನ್ನು ನಾವು ಸಣ್ಣವರು. ಸೊ ಅದನ್ನು ನನ್ನ ಲೈಫಲ್ಲಿ ಇನ್ನೂ ಅಳವಡಿಸ್ಕೊಳಕಂತ ನಾನು ನೆಕ್ಸ್ಟ್ ಇಯರಿಗೆ, ಅಂದರೆ ನಂದು ಅದು ಕಂಪ್ಲೀಟ್ ಆತಲ್ಲ ವರ್ಷ. ಸೊ ಇದಕ್ಕೆ ನಾನು ಅನ್ಕೊಂಡಿದ್ದೆ 11 half an hour ಆಯ್ತು, 11:30.
Half an
ಸೊ 30 34 ಆಯಿತು. ಸೊ ನನ್ನಿಂದ ಈ ವರ್ಷ ಯಾರಿಗಾದರೂ ಬೇಜಾರಾಯಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಸೊ ಮುಂದಿನ ವರ್ಷ ನಂಗೆ ದೇವರು ಒಳ್ಳೇದು ಮಾಡಲಿ. ಈ ವರ್ಷ ಅಂತೂ ನನಗೆ, ಅಂದರೆ ನನ್ನ ಬರ್ಡೇ ಲಾಸ್ಟ್ ಇಯರ್ ಮುಗೀತು ಆಯ್ತಲ್ಲ, ಅದಾದಮೇಲೆ ನನ್ನ ಮದುವೆ ಆಯಿತು. ಸೊ ಲೈಫಲ್ಲಿ ತುಂಬ ತುಂಬ ಒಳ್ಳೆ ಗಿಫ್ಟ್ ಕೊಟ್ಟಿದ್ದೆ ನನಗೆ ದೇವರು. ಸೊ ಅದು ನಂದು ಈ ಜನ್ಮ ಪೂರ್ತಿ ಆ ಗಿಫ್ಟ್ ಇತ್ತು. So this is a biggest gift for my life ಅಂತ ಹೇಳ್ತೆ. So thank you so much, my Lord. So ಈಗ ಮಾಮಿಯವ್ರು ಸಿಕ್ತರು. ಸೊ ಅವರೊಟ್ಟಿಗೆ ಅವರ ಒಟ್ಟಿಗೆ ನಾವು ಮಾವ, ಮಾಮಿ, ನಾನು, ಗಿರಿ ಆ್ಯಂಡ್ ಪತ್ತು. ಆಬ್ವಿಯಸ್ಲಿ ಸ್ಫೂರ್ತಿನ ಮಿಸ್ ಮಾಡ್ಕೊಂತದ್ದು ನಾವು, ಅವಳು ಅಲ್ಲಿದ್ಲು. ಸೊ ಡಿನ್ನರಿಗೆ ಪ್ಲ್ಯಾನ್ ಮಾಡಿದ್ದು ಕಾಂಬ. ಸ್ವಲ್ಪ ಗಂಟ್ಲು ಕಟ್ಟಿತಪ್ಪ ನನಗೆ, ಗೊತ್ತಿಲ್ಲ. ನಾನಿನ್ನು ಹುಟ್ಲಿಲ್ಲ ಅಲ್ಲ, ಅದಕ್ಕೆ ಸ್ವಲ್ಪ ಗಂಟ್ಲು ಕಟ್ಟಿತ್ತು ಅನ್ಸುತ್ತಪ್ಪ. ಎಂತದ್ದು ಒಟ್ರಾಸಿ ಆತಿತ್ತು ವಾಯ್ಸ್. It's okay.
Finally ನಾವು ಹೋಟೆಲಿಗೆ ರೀಚ್ ಆಯಿತು. ಫ್ಯಾಮಿಲಿ ಒಟ್ಟಿಗೆ birthday celebration ಮಾಡೋಕೆ ಏನೋ ಒಂಥರ ಖುಷಿ. ಆಫ್ಟರ್ ಮ್ಯಾರೇಜ್ ಫಸ್ಟ್ ಟೈಮ್ ಹೊಸ ಫ್ಯಾಮಿಲಿ ಒಟ್ಟಿಗೆ ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೆ ತುಂಬ ಖುಷಿಯಿಂದ. ಎಂಥ ಗಿಫ್ಟ್ ಸಿಕ್ತಂಬುದಕ್ಕಿಂತ ನಮ್ಮ ಮಧ್ಯೆ ಎಷ್ಟು ಪ್ರೀತಿ ಇತ್ತಂಬುದು ತುಂಬ ಇಂಪಾರ್ಟೆಂಟ್. ಆ ವಿಷಯನ ತುಂಬ ಲಕ್ಕಿ ಇದ್ದೆ ಅನ್ಕಂತೆ. ನಮ್ದು ಡಿನ್ನರಿಗೆ ಹಾಪ್ ಪ್ಲಾನ್ ಸಡನ್ ಆಗಿ ಫಿಕ್ಸ್ ಆದ್ದು. ಸೊ ಮಾಮಿ ಆ್ಯಂಡ್ ಸ್ಫೂರ್ತಿ ಪತ್ತು ಸೇರ್ಕೊಂಡು ನಂಗೋಸ್ಕರ ಫಟಾಫಟ್ ಅಂತ ಗಿಫ್ಟ್ನ ಸರ್ಚ್ ಮಾಡಿ ತಂದು ಕೊಟ್ಟಿದ್ದೀರಿ. ತುಂಬ ಇಷ್ಟ ಆಯ್ತು ನಂಗಂತೂ.
बर्रा चाप में चार पीस आएगा।
ಗಿರಿ ಕ್ರೌ.
नल्ली बर्रा लजीज है मटन, नल्ली बर्रा लजीज, वो खाली नाम है उसका, मतलब अंदर में वो सब ड्राई हो जाता है उसका, तंदूर में सूख के ऐसा। वही है सर, स्टार्टर में वही है, नल्ली बर्रा लजीज है। नल्ली के अंदर जो गूदा रहता है ना।
हाँ, बोर्ड बोर्ड।
नहीं, वो तो लेमन का जैसे फ्लेवर में।
तंदूर में ही है वो।
नहीं नहीं।
ಈ ಹುಡುಗರು ಹಿಂಗೆ ಅಲ್ಲ, ಮನ್ಸಲ್ಲಿ ತುಂಬಾ ಪ್ರೀತಿ ಇರುತ್ತೆ, ಬಟ್ ಅದನ್ನ ಹೆಂಗೆ ಎಕ್ಸ್ಪ್ರೆಸ್ ಮಾಡಕ್ಕಂತ ಗೊತ್ತಿರ್ತಿಲ್ಲ ಅವರಿಗೆ. ಗಿರಿನೂ ಹಾಗೆ, ಅವರೆಲ್ಲ ಅವ್ರ ರಿಯಾಕ್ಷನ್ ಅಲ್ಲೇ ಹೇಳಿ ಬಿಡ್ತರು, ಬಿಟ್ರೆ ಬಾಯಿ ಬಿಟ್ಟು ಒಂದ್ ಮಾತು ಹೇಳುದಿಲ್ಲ. ಬಟ್ ಅಷ್ಟನ್ನೇ ಅರ್ಥ ಮಾಡ್ಕೊಂಬಷ್ಟು ಕೆಪಾಸಿಟಿ ಈಗ ಬಂದ್ ಹೋಯ್ತು ಕಾಣಿ. ಇನ್ನೆಂತಕ್ ತಡ ಮಾಡೋದು, ಕೇಕ್ ಕಟ್ ಮಾಡೋಕ್ ಸ್ಟಾರ್ಟ್ ಮಾಡುವ ಅಲ್ಲ.
To you. Happy birthday to you. Happy birthday, dear Priya. Happy birthday to you.
Shortcut मार दिया। हाँ, ओके।
ಎನ್ನ ಫೇವರೇಟ್.
ಪ್ರಿಯಾ ನಿಂಗೆ.
ಅಕ್ಕನಲ್ಲ ತಂಗಿನಲ್ಲ.
Thank you. Spoorthi, miss you. Thank you.
ಅಂತ ಕಾಜಲ್, ಚಾಕ್ಲೇಟ್ ಪೂರ. Thank you.
ಪೂರ ಜನ ಕ್ಲಾಪ್ ಮಲ್ಪಂದೆ ಫ್ರೀಯಾಗಿ ಆಗಲ್ ನಿನ್ನೆ ತಗೊಂಡಿಲ್ಲ.
ಕ್ಯೂಟ್. I guess light ಪಾಡಿ ಪಕ್ಕ ಗೊತ್ತಾಗುತ್ತೆ.
ಗೋಲಿಯಾ?
ಡಿಯರ್ ಲೈಟ್ ಪಾಡಿ. Perfume, perfume. Gift
Ring तो जाले एकदम लग रहे तुम।
ಓವರ್ ಆಕ್ಟಿಂಗ್, ಓವರ್ ಆಕ್ಟಿಂಗ್ थोड़ा ಓವರ್ ಆಕ್ಟಿಂಗ್.
ಪೂರ್ತಿ ಆ್ಯಂಡ್ ಪತ್ತು ಇಬ್ಬರು ಸೇರಿ ನಂಗೋಸ್ಕರ ಒಳ್ಳೊಳ್ಳೆ ಗಿಫ್ಟ್ ಕೊಟ್ಟಿದ್ದೀರಿ, ಯೂಸ್ಫುಲ್ ಗಿಫ್ಟ್ ಅಂತ ಹೇಳ್ತೆ. ಸೊ ಇದು ಗಿರಿ ನಂಗೆ ಕೊಟ್ಟದ ಗಿಫ್ಟ್. ಈ ರಿಂಗ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ಓ, ಚಪ್ಪೆ ಗಡ್ಡೆ ತಿನ್ನು.
12 ಗಂಟೆ ಆಂಡ್.
ಲಾಸ್ಟ್ ಟೈಮ್ ಓದಿದ್ದೀನಿ.
ಮೂರು ಜನ ಗೊತ್ತಾಗ್ತದೆ. ಒಂದು ಖಾಲಿ ಒಂಥರ. ಆತು, ಈಗ ಏನಪ್ಪ ಪಂಡ್ರೆ ಪನೋಲಿ.
ನಾನು ಚಿಲ್ಲರೆ.
ಅವು ಸಿರಪ್ ಲಕ್ಕ ಮೈಪುನ ಅಲ್ಪ ಅವು ಐಸ್ ಕ್ರೀಮ್ ಅತಿ.
ನಟ್ರೆ ಬೋಬಿನ ವೈಬ್ರೇಷನ್.
ನಟ್ಟೆಲನ ಪರಬೇನ.
ನಾವು birthday celebration ಎಲ್ಲ ಮುಗಿಸಿ ಮನೆಗೆ ಹೋತಿತ್ತು. ಆಲ್ರೆಡಿ ಗಂಟೆ 2 ಗಂಟೆ.
2 ಗಂಟೆ.
ಸೊ ನಿದ್ದೆ ಬರ್ತಿತ್ತು. ನಾಳೆ ಬೆಳಿಗ್ಗೆ 11 ಗಂಟೆಗೆ ಹೇಳ್ದ ಅಂತ ಹೇಳೋದು ಮಾತ್ರ, ಬಟ್ ಬೆಳಿಗ್ಗೆ ನಾಳೆ ಬೇಗ ಎಚ್ಚರ ಆಯ್ತು. Because ನಾವು ಯಾವತ್ತೆಲ್ಲ ಅನ್ಕೊಂತಲ್ಲ ಲೇಟ್ ಮನ್ಗೆ ಹೇಳುವ ಅಂತ, ಅವತ್ತೆಲ್ಲ ಬೇಗ ಎಚ್ಚರ ಆಯ್ತು. ಸೊ ಫೈನಲ್ ನನ್ನ ಬರ್ಡೇ ಅಂತೂ ಸಖತ್ತಾಯ್ತು, ತುಂಬ ಖುಷಿ ಆಯ್ತು ನನಗೆ. Thank you so much. Gift ಸಿಕ್ತು. ಸೊ ನನ್ನ ಸಿಸ್ ಸ್ಫೂರ್ತಿ ಅನ್ಪತ್ತು ಒಂದು ರಾಶಿ ಗಿಫ್ಟ್ ಕೊಟ್ಟಿದ್ದು ನನಗೆ. ಒಳ್ಳೆ ಫ್ಲವರ್ಸ್ ನನ್ನ favourite, and also perfume and ಒಂದು ಶೋ ಪೀಸ್ ಲೈಟ್ ಕೊಟ್ಟಿದ್ರು. ಆಮೇಲೆ kajal, chocolates, perfume, makeup set ಮಾಡ್ಸೋಣ ಅದು ಅವರಿಗೆಲ್ಲ. ಡೆಫಿನೆಟ್ಲಿ ನಾನು ಅದನ್ನು ಯೂಸ್ ಮಾಡಿದೆ. ಆ್ಯಂಡ್ ಗಿರಿ ನನಗೆ ಒಂದು ರಿಂಗ್ ಕೊಟ್ಟಿದ್ದು. So thank you so much.
Welcome.
So happy happy birthday. ಮತ್ತೆಲ್ಲ ವಿಶ್ ಮಾಡ್ರಿ, ನನಗೆ ತುಂಬ ಖುಷಿ ಆಗಿತ್ತು. ಓಕೆ, ನನ್ನ ವ್ಲಾಗ್ನ ನಾಳೆ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ತೆ. ಈಗೇನು <coughs> ಗಂಟ್ಲು ಹಿಡ್ಕೊಂಡಿದ್ದು. ಬೆಳಿಗ್ಗೆ ಟೆಂಪಲಿಂದ ಶುರು ಮಾಡುವ ವ್ಲಾಗ್ನ. ಓಕೆ, ಎಲ್ರಿಗೂ ಗುಡ್ ನೈಟ್, ಬಾಯ್. ಮತ್ತೆ ಪುನಃ ಸಿಗ್ತೆ ಬೆಳಿಗ್ಗೆ. ಬಾಯ್.
ಬಾಯ್.
ಸೊ ಸಂಜೆ ನನ್ನ ಸಿಸ್ಟರ್ಸ್ ಮನೆಗೆ ಬಂದಿದ್ದೀರ. ತುಂಬ ಖುಷಿ ಆಯ್ತು ಅವ್ರ ಮನೆಗೆ ಬಂದದ್ದು. ಹಾಗೆ ಅವ್ರನ್ನ ಇವತ್ತು ನಾನು ಮೀಟ್ ಮಾಡಿದ್ದು. ಬೆಳಿಗ್ಗೆಯಿಂದ ಟೆಂಪಲಿಗೆ ಹೋಯ್ಕಂತ ಕಾಯ್ತಿದ್ದೆ, ಬಟ್ ಬೆಳಿಗ್ಗೆಯಿಂದ ನನ್ನ ಪ್ಯಾಕಿಂಗ್ ಕ್ಲೀನಿಂಗ್ಗೆ ಮುಗ್ದಿರ್ಲಿಲ್ಲ. ಸೊ ನೆಕ್ಸ್ಟ್ ಡೇ ಬೆಳಿಗ್ಗೆ ನಾನು ಅರ್ಲಿ ಮಾರ್ನಿಂಗ್ ಹೊರಡೋಕಿದ್ದಿತ್ತಲ್ಲ, ಹಂಗಾಗಿ ನಾವಿಬ್ರು ಸೇರಿ ಪ್ಯಾಕಿಂಗ್ ಎಲ್ಲ ಮಾಡಿ ಮುಗಿಸ್ತು. ಸೊ ಅಂತೂ ಇಂತೂ ಸಂಜೆ ಆದ್ಮೇಲೆ ನಮ್ಗೆ ಟೈಮ್ ಸಿಕ್ತು ದೇವಸ್ಥಾನ ಹೋಗೋಕೆ. ಒಂದೊಂದ್ಸಲ ನಾವ್ ಎಂತದೋ ಅನ್ಕೊಂಡಿದ್ರೆ ಅದು ಇನ್ನೆಂತದೋ ಆಗಿರುತ್ತೆ. ಬಟ್ ಫೈನಲಿ ಈವ್ನಿಂಗ್ ನಾನು ಶನಿ ಅಂಡ್ ಶಿವ ಟೆಂಪಲಿಗೆ ಹೋಗಿ ಬಂದೆ. ಸೊ ನಾನು ಆಂಟಿ ಒಟ್ಟಿಗೆ ಹೋಗಿದ್ದೆ, ಅವ್ರನ್ನ ನಾನು ಕರ್ಕೊಂಡು ಹೋಗಿದ್ರು, because ಅವ್ರ ಹೋಟೆಲ್ ಬಿಸಿ ಇದ್ದಿರು. ಬೆಳಿಗ್ಗೆನೆ ಗೊತ್ತಿದ್ದಿದ್ರೆ ನಾನು ಮಾಮಿ ಹೋಗಿ ಬರ್ಲಕ್ಕಿತ್ತು ಅನ್ಸರ್ ಟೆಂಪಲಿಗೆ. ಸೊ ಫೈನಲಿ ನಂಗೋಸ್ಕರ ಕೇಕ್ ತಗೊಂಡ್ ಬಂದಿದ್ದೀರ ಆಂಟಿ ಅಂಡ್ ಅಂಕಲ್. ಸೊ ತುಂಬಾ ಬ್ಯೂಟಿಫುಲ್ ಆದ ಬೊಕ್ಕೆ ನಂಗೆ ನೇಹ ಅಂಡ್ ದಿವ್ಯಾ ಕಡೆಯಿಂದ ಸಿಕ್ಕಿದಿತ್ತು. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಕಣಿ. अभी और एक केक कटिंग के लिए ರೆಡಿ हूँ.
Happy birthday to you. Happy birthday to you. Happy birthday, dear Priya Didi. Happy birthday to you.
Pause करता.
ನಂಗೋಸ್ಕರ ಒಳ್ಳೇದು ಹಾರೈಸಿದ ಪ್ರತಿಯೊಬ್ಬರಿಗೂ thank you so much. ಈ ಪ್ರೀತಿ ಹಿಂಗೆ ಇರಲಿ ಸದಾ. ಅಪ್ಪ ಅಮ್ಮನ ಮಿಸ್ ಮಾಡ್ಕೊಂಡೆ, ಬಟ್ ಅವ್ರನ್ನ ನಾನು ಬೇಗ ಮೀಟ್ ಮಾಡ್ತಿದ್ದೆ, ಅದೇ ಖುಷಿ ಆತಿತ್ತು. ಇದಾಯ್ದಿತ್ತು ನನ್ನ ಸೂಪರ್ ಡೂಪರ್ ದಿನ. ಸರಿ ಹಂಗಾರೆ ಮತ್ತೆ ಪುನಃ ಸಿಕ್ಕುವ, ಬಾಯ್.